ಎಲ್ರಿಗೂ ನಮಸ್ಕಾರ, welcome to circular. ನಾನು ನಿಮ್ಮ ಪುನೀತ್. ಇಂದು ನಮ್ಮ ದುನಿಯಾ ವಿಜಯ್ ಅವರು ನಿರ್ದೇಶಿಸಿ ನಟಿಸಿರುವಂತಹ ಭೀಮಾ ಚಲನಚಿತ್ರ ರಾಜ್ಯದಾದ್ಯಂತ ಭಾರೀ ಪ್ರದರ್ಶನವನ್ನ ಕಾಣ್ತಾ ಇದೆ. ಆ ಸಿನಿಮಾ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ನ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕಂಟೆಂಟಿಗೆ ಹೋಗ್ಬಿಡೋಣ. ಸ್ನೇಹಿತರೆ, ಮೊದಲೇ ಹೇಳ್ಬಿಡ್ತೀನಿ, ಭೀಮಾ ಸಿನಿಮಾ ನೋಡ್ತಾ ಥಿಯೇಟ್ರಲ್ಲಿ ಕೂಗಾಡಿ ಕೂಗಾಡಿ ಗಂಟ್ಲು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಏನಾದ್ರೂ ವಾಯ್ಸಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡ್ರೆ ದಯವಿಟ್ಟು ಕ್ಷಮೆ ಇರಲಿ. ಸ್ನೇಹಿತರೆ, ನಾನು ಮೊದಲೇ ಹೇಳಿದಂಗೆ ಇವತ್ತು ಭೀಮಾ ಸಿನಿಮಾ ತೆರೆ ಕಂಡು ರಾಜ್ಯದಾದ್ಯಂತ ಭಾರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಪ್ರೇಕ್ಷಕರು ಮುಗಿಬಿದ್ದು ಭೀಮನ ದರ್ಶನಕ್ಕೆ ನಾ ಮುಂದು ತಾ ಮುಂದು ಅಂತ ಹೋಗ್ತಾ ಇರೋ ಸಂದರ್ಭದಲ್ಲಿ ಭೀಮಾ ಸಿನಿಮಾ ಒಂದು ಉತ್ತಮವಾದ ಸಾಮಾಜಿಕ ಕಳಕಳಿಯನ್ನ ಒತ್ತು, ಒಂದು ಒಳ್ಳೆ ಸಂದೇಶವನ್ನ ಹೊತ್ತು ಜನಗಳಿಗೆ ನಾನು ಇದನ್ನ ತಿಳಿಸ್ಬೇಕು, ಸರ್ಕಾರವನ್ನ ಎಚ್ಚೆತ್ತಿಸ್ಬೇಕು, ಪೊಲೀಸರಿಗೆ ಈ ಮಾಹಿತಿಯನ್ನ ತಿಳಿಸ್ಬೇಕು ಅನ್ನೋ ರೀತಿ ಒಂದು ಮಾಹಿತಿಯನ್ನ ತಂದು ನಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದೆ. ಯೂತ್ಸು ಅಂದ್ರೆ ಏನ್ 16ರಿಂದ ಒಂದು 25 ವರ್ಷ ಅಂತ ಇರುತ್ತೋ, ಕಾಲೇಜ್ ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಯಾವ ರೀತಿ ಮಾದಕ ದ್ರವ್ಯಗಳ, ಮಾದಕ ವಸ್ತುಗಳ ದಾಸರಾಗಿ ಸಿಗರೇಟ್ ಆಗಿರ್ಬೋದು, ಬೀಡಿ ಆಗಿರ್ಬೋದು, ಏನದು ಮದ್ಯಪಾನ ಆಗಿರ್ಬೋದು, ಗಾಂಜಾ ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಇದಕ್ಕೆಲ್ಲ ಯಾವ ರೀತಿ ದಾಸರಾಗ್ತಾ ಇದ್ದಾರೆ ಅಂದ್ರೆ ಈ ಸಿನಿಮಾದಲ್ಲಿ ಅದನ್ನ ತುಂಬಾ ನೀಟಾಗಿ ತೋರಿಸಿದ್ದಾರೆ. ಯಾವುದೇ ಆದ್ರೂ ಅಷ್ಟೇ ಸಣ್ಣದಾಗಿ ಸ್ಟಾರ್ಟ್ ಆಗಿ ಅದು ತುಂಬಾ ದೊಡ್ಡದಾಗುತ್ತೆ. ಒಂದ್ಸಲ ಅವ್ರು ಅದನ್ನ ಕಲ್ತು ಬಿಟ್ರು ಅಂದ್ರೆ ಅದನ್ನ ಬಿಡಕ್ಕಾಗಲ್ಲ. ಈ ರೀತಿ ಉತ್ತಮವಾದಂತ ಕಂಟೆಂಟ್ ಇಟ್ಕೊಂಡು ಈ ಸಿನಿಮಾ ಬಂದಿದೆ. ಈ ಸಿನಿಮಾದಲ್ಲಿ ಪೊಲೀಸರಿಗೂ ಕೂಡ ಒಂದೊಳ್ಳೆ ಮೆಸೇಜ್ ಇದೆ. ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆ ಸಮಾಜದಲ್ಲಿ ಈ ರೀತಿ ಏರುಪೇರುಗಳಾಗ್ತಾ ಇದೆ, ಇಂಥ ಘಟನೆಗಳು ಯಾಕೆ ಇಷ್ಟೊಂದು ಜರುಗ್ತಾ ಇದೆ ಅಂತ ಅವರು ಕೂಡ ಆಲೋಚನೆ ಮಾಡುವಂತ ನಿಟ್ಟಿನಲ್ಲಿ ಈ ಸಿನಿಮಾ ಮೂಡಿ ಬಂದಿದೆ. ಇನ್ನ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ದುನಿಯಾ ವಿಜಯ್ ಅವ್ರ ಆಕ್ಷನ್ ಬಗ್ಗೆ ಅಂತೂ ನಾವು ಮಾತಾಡಂಗೆ ಇಲ್ಲ. ನೀವೇನು ದುಡ್ಡು ಕೊಟ್ಟಿರ್ತೀರೋ ಟಿಕೆಟ್ ತಗೊಳಕ್ಕೆ, ಆದ್ರೆ ಡಬಲ್ ಅಷ್ಟು ನೀವು ಪಡ್ಕೊಂಡು ಬರ್ತೀರಾ. ಆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಆ ಜೋಶ್ ಆಗಿರ್ಬೋದು. ಇತ್ತೀಚೆಗೆ ನಾವು ತುಂಬಾ ಸಿನಿಮಾ ನೋಡ್ತಾ ಇರ್ತೀವಿ. ಎಲ್ಲ ಡೈರೆಕ್ಟರ್ಗಳಾಗಿರ್ಬೋದು, ಹೀರೋಗಳಾಗಿರ್ಬೋದು, ಸಿನಿಮಾನ ಸಿನಿಮಾ ರೀತಿ ನೋಡಿ, ಮನರಂಜನೆಗೆ ಮಾತ್ರ ನೋಡಿ. ನಾವಿಲ್ಲಿ ಮೆಸೇಜ್ ಕೊಡಕ್ ಬಂದಿಲ್ಲ. ಮೆಸೇಜ್ ಕೊಡೋದು ನಮ್ಮ ಉದ್ದೇಶ ಅಲ್ಲ. ಜನಗಳನ್ನ ಎಂಟರ್ಟೈನ್ ಮಾಡೋದು ಅಥವಾ ಜನಗಳಿಗೆ ಒಂದೊಳ್ಳೆ ಮನರಂಜನೆಯನ್ನ ಕೊಡೋದು ನಮ್ ಕೆಲಸ ಅಂತ ಹೇಳ್ತಾರೆ. ಅಂಥವ್ರು ಬಂದು ದಯವಿಟ್ಟು ಭೀಮಾ ಸಿನಿಮಾ ನೋಡಿ. ಸಾಮಾಜಿಕ ಕಳಕಳಿಯೊಂದಿಗೆ ಜನಗಳಿಗೆ ಒಂದೊಳ್ಳೆ ಮೆಸೇಜ್ ಅನ್ನ ಕೊಡೋದ್ರ ಜೊತೆಗೆ ಮನರಂಜನೆ ಏನು, ಮನರಂಜನೆ ಅಂದ್ರೆ ಏನು ಅಂತ ದುನಿಯಾ ವಿಜಯ್ ಅವರು ತೋರಿಸ್ಕೊಟ್ಟಿದ್ದಾರೆ. ಅಂತ ಒಳ್ಳೆ ಮೆಸೇಜ್ ಇರ್ಬೋದು, ಅಂತ ಆಕ್ಷನ್ ಇರ್ಬೋದು, ಅಂತ ಕಾಮಿಡಿ ಇರ್ಬೋದು, ಒಂದೊಳ್ಳೆ ಲವ್ ಸ್ಟೋರಿ ಇರ್ಬೋದು, ಫ್ಯಾಮಿಲಿ ಸೆಂಟಿಮೆಂಟ್ ಇರ್ಬೋದು, ಅಣ್ಣ ತಮ್ಮನ ಬಾಂಧವ್ಯ ಇರ್ಬೋದು, ಸ್ನೇಹಿತರು ಅಂದ್ರೆ ಹೆಂಗಿರ್ಬೇಕು ಅನ್ನೋದಿರ್ಬೋದು. ಒಂದು ಏರಿಯಾದಲ್ಲಿ ಒಬ್ಬ ತಿಳಿದಂತವನು ಅನ್ನೋದಕ್ಕಿಂತ ಒಬ್ಬ ದೊಡ್ಡ ವ್ಯಕ್ತಿ ತನ್ನಗಿಂತ ವಯಸ್ಸಲ್ಲಿ ಚಿಕ್ಕೋರಿರೋ ಹುಡುಗರನ್ನ ಯಾವ ರೀತಿ ಸಪೋರ್ಟಿವ್ ಆಗಿ ಬೆಳೆಸ್ಬೇಕು ಅನ್ನೋದನ್ನ ಭೀಮಾ ಸಿನಿಮಾದಲ್ಲಿ ತುಂಬಾ ಸ್ಪಷ್ಟವಾಗಿ ತೋರಿಸಿದ್ದಾರೆ.
ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಮನರಂಜನೆ, ಎಂಟರ್ಟೈನ್ಮೆಂಟು ಸಾಕಷ್ಟು ಸಿನಿಮಾದಲ್ಲಿರುತ್ತೆ. ಈ ಸಿನಿಮಾದಲ್ಲಿ ಅದಕ್ಕಿಂತ ಜಾಸ್ತಿನೇ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೊಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ನಿಜವಾಗ್ಲೂ ಇದು ನಿಮ್ಮ ಮನೆಯವರು ಇಡೀ ಕುಟುಂಬ ಸಮೇತರಾಗಿ ಹೋಗಿ ನೋಡ್ಬೇಕಾಗಿರುವಂಥ ಮೂವಿ. ಯಾಕಂದ್ರೆ ನಿಮ್ಮ ಮನೆಯವರು ಕೂಡ ಇಂಥ ದುಶ್ಚಟಗಳಿಗೆ ಕೆಲವೊಬ್ರು ದಾಸರಾಗಿರ್ಬೋದು, ಅದರಿಂದ ಬಲಿಯಾಗಿರ್ಬೋದು, ಮುಂದೆ ಬಲಿ ಆಗ್ಬೋದು. ಅದನ್ನೆಲ್ಲ ತಡಿಬೇಕು, ಒಂದು ಸದೃಢ ಸಮಾಜ ಕಟ್ಟಬೇಕು ಅಂದ್ರೆ ಇಂಥ ಮೂವಿಗಳು ಸಾಕಷ್ಟು ಹೆಚ್ಚಾಗಿ ಬರಬೇಕಾಗತ್ತೆ. ಇನ್ನ ಇಂಥ ಮೂವಿಗೆ ದುನಿಯಾ ವಿಜಯ್ ಅವರ ಕೈ ಬಿದ್ರೆ ಅದು ಯಾವ ರೀತಿ ಇರುತ್ತೆ ಅಂತ ನಾನು ಹೇಳ್ಬೇಕಾಗಿಲ್ಲ. ಸಲಗ ನೋಡಿದ ನಿಮಗೆಲ್ಲ ಅದು ಗೊತ್ತೇ ಇರುತ್ತೆ. ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಮಸ್ತಾಗಿ ಮೂಡಿ ಬಂದಿದೆ. ದುನಿಯಾ ವಿಜಯ್ ಅವರ ಡೈರೆಕ್ಷನ್ ಬಗ್ಗೆ ಮಾತಾಡಂಗೆ ಇಲ್ಲ. ಆಕ್ಷನ್ ಸೀಕ್ವೆನ್ಸ್ ಅಂತೂ, ಆ ಫೈಟ್ ಸೀನ್ಗಳು ದುನಿಯಾ ವಿಜಯ್ ಅವರು ಅಲ್ಲಿ ಹೊಡಿತಿದ್ರೆ ನಮಗೆ ಇಲ್ಲಿ ಮೈ ಜುಮ್ ಅಂತ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾರ್ಮಲ್ ಆಗಿ ಆ ಕಾಮಿಡಿ, ರಾ ಕಾಮಿಡಿ ಅನ್ನೋದೇನಿರುತ್ತೋ ಅದಂತೂ ಸಕ್ಕದಾಗಿದೆ. ನಾನೀಗ ನೈಟ್ ಶೋ ಮತ್ತೊಂದ್ಸಲ ಮೂವಿಗೆ ಹೋಗ್ತಾ ಇದ್ದೀನಿ. ಹಂಗೆ ನಿಮಗೆ ಈ ವಿಡಿಯೋ ಅಪ್ ಮಾಡಿ ಮಾಹಿತಿನೂ ಕೊಡ್ತೀನಿ. ದಯವಿಟ್ಟು ನೀವು ಯಾರು ಇನ್ನೂ ಮೂವಿನ ನೋಡಿಲ್ಲ ಅಂದ್ರೆ, ನೋಡಿರೋರು ಮತ್ತೊಂದ್ಸಲ ನೋಡಿ. ಯಾರ್ಯಾರು ನೋಡಿಲ್ವೋ ನೀವು ಯಾವುದೇ ಕಾರಣಕ್ಕೂ ಪೈರಸಿನ ಸಪೋರ್ಟ್ ಮಾಡಬೇಡಿ. ತಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ಈ ಸಿನಿಮಾನ ನೋಡಿ, ಮಿಸ್ ಮಾಡಲೇಬೇಡಿ. ಸಲಗ 2ಗೆ ರೆಡಿಯಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.